ಮಜ್ಜಿಗೆ ಖಾಲಿ ಮಜ್ಜಿಗೆ.
ಓ, ನೀವು ಹೇಳೋದು ಯಾವ ರೀತಿ?
ನಮ್ದು ಅಪ್ಪೆಕಾಯಿ ಟ್ರೈ ಇತ್ತಲ್ಲ.
ಹಾ, ಹೇಳಿ ಹೇಳಿ.
ಹೆಂಗಿತ್ತು ಟೇಸ್ಟ್?
ಅಲ್ಲ, ತುಂಬಾ ಚೆನ್ನಾಗಿತ್ತು.
ಅದು ಅಪ್ಪೆಕಾಯಿ ಟ್ರೈ ಹೇಳಿ.
ಟ್ರೈ ಹೇಳಿ.
ಟ್ರೈ ಹೇಳೋದಕ್ಕೆ ಮೀನಿಂಗ್ ಅಂತ ಟ್ರೈ ಅವ್ರು ಹೇಳ್ತಾರೆ.
ಆವಾಗ ಅವರು ಅದ್ರ ಮಾಡಿದ್ರು ಸೌತೆಕಾಯಿಗೆ ಒಂದು ಖಾರ ಮಾಡ್ಕೊಂಡಿದ್ರು.
ಅದು
ತುಂಬಾ ರುಚಿ, ತುಂಬಾ ರುಚಿಯಾಗಿತ್ತು ಅದು.
ಅದು ಅದ್ರ ಅಣ್ಣ ಇದ್ ತಮ್ಮ.
ಆದ್ರೆ ಅಣ್ಣ ಇದ್ರ ತಮ್ಮ. ಸ್ನೇಹಿತರೆ, ಈ ದೃಶ್ಯವೆಲ್ಲ ನಾವು ಮೊನ್ನೆ ಆ್ಯಪಲ್ ಪಿಕ್ ಕಾರ್ಯಕ್ರಮಕ್ಕೆ ಹೋದವಾಗ ನಮಗೆಲ್ಲ ಖುಷಿಯಿಂದ ಸಿಕ್ಕಿದಂತಹ ಸಮಯವಿದು.
ಒಂದು ನಿಮಿಷ, ಒಂದು ನಿಮಿಷ ಕೊಡಿ, ಪಟ ಪಟ ಕೊಡ, ನಾನು ಹಾಕ್ಕೊಡ್ತೀನಿ ಕೊಡಿ. ಹಾಂ ಕೊಡಿ, ಮತ್ತೊಂದು ಲೋಟ ಕೊಡಿ, ಕೊಡಿ ಮತ್ತೊಂದು ಲೋಟವ.
ನೋಡಿ ಇದಕ್ಕೆಲ್ಲ ಹೌದು, ಕಂಟಿನ್ಯೂಸ್ ಬೀಳ್ತಾ ಇದೆ ನೋಡಿ, ಒಂದೊಂದಂಗೆ ಇದಿಲ್ಲ ಇದು. ಕಂಟಿನ್ಯೂಸ್ ಲೋಟ ಬರ್ಲಿ ಲೋಟ.
ಲೋಟ ಕೊಡಿ, ಲೋಟ ಲೋಟ ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಇಡೀರಿ ಇಡೀರಿ ಈಗ ನೋಡಿ.
ಏ ಕಾರ್ ಯಾರ್ದು ಇದು? ಕಾರ್ ಯಾರ್ದು? ಬೈಯೋಡಿ. ಕಾರ್ ಮೇಲೆ ಚಲ್ತಾಳೆ ಬೈಯೋಡಿ. ಎಷ್ಟು ಎಷ್ಟು ಒಂದ್ ಪೀಸಿಗೆ ಎಷ್ಟು?
ಇದು 50 ಪೈಸೆ.
50 ಪೈಸೆ ಒಂದಾ?
ಅಲ್ಲ, ಅದು ಹಂಗಲ್ಲ, ಉಪ್ಪು ಇದು ಇದೆ, ಇದು ಇದು ಇದು
ಹಾಕೊಡ್ರಿ, ಹಿಂಗ ಹಿಂಗ್ ತಿನ್ನಲಾಗ್ತಾನೆ.
ಹೌದು, ಅದ ಮಿಕ್ಸ್
ಅದು
ಮಸಾಲ ಹಾಕೋದು.
ಸ್ವಲ್ಪ ಹಾಕಿದ್ರಲ್ಲಿ ಸೌತೆಕಾಯಲ್ಲಿ ಹಾಕಿ, ಸೌತೆಕಾಯಲ್ಲಿ
ಅಲ್ಲ, ಇದ್ದಡ ಯಾರ ಹತ್ರ ಇದ್ದಡ?
ಯಾರತ್ರ ಇದ್ದಡ?
ಹಾ ನೋಡಿ, ಇದು ಮಸಾಲೆಗೆ ಎಂತೆಂತ ಹಾಕಿದ್ದೆ?
ವಾಟೆ ಪುಡಿ, ಮೆಣಸಿನ್ಕಾಯಿ, ಉಪ್ಪು.
ವಾಟೆ ಪುಡಿ. ಹಾ, ಅಂದ್ರೆ ವಾಟೆ ಪುಡಿ ಅಂದ್ರೆ ಎಲ್ಲರಿಗೂ ಗೊತ್ತಿಲ್ಲ. ಇದು ನಿಜಾಗ್ಲೂ ಎಲ್ಲದಕ್ಕಿಂತ ಅಲ್ಲ, ಎಲ್ಲದಕ್ಕಿಂತ ಆರೋಗ್ಯ ಇದು.
ಹುಳಿ ಪುಡಿ.
ಹುಣಸೆ ಹಣ್ಣಿಗಿಂತ ಒಳ್ಳೇದು ಇದು, ಅಪರೂಪದ್ದು ಇದು. ಪುಟ ಪುಟ ಹೆಂಗಿದ್ದ ಸೌತೆಕಾಯಿ? ಸಿಸಿ ಇದ್ದ? ಹಾ, ಉಪ್ಪು ಹುಳಿ ಎಲ್ಲ ಇದ್ದಲ್ಲ.
ಜನರು ಒಂದೊಂದು ಲೋಟ ಟೇಸ್ಟ್ ನೋಡ್ಬಿಡು ಈಗ.
ಅಲ್ಲ, ಸರಿ ಇದ್ದ ಇಲ್ಲ ನೋಡ್ಲ ಒಂದು ಲೋಟ.
ಎಲ್ಲ ಅಲ್ಲ, ಏ ಮಜ್ಜಿಗೆ ಕುಡ್ದವರೆಲ್ಲ ಹೆಸರು ಹೇಳ್ಕತ್ತೆ ಹೋಗಿ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಎಲ್ಲರ ಹೆಸರು ಗೊತ್ತಿರ್ತಿಲ್ಲ.
ಈಗ ಸರ
ನೋಡಿ ಮಜ್ಜಿಗೆ ಅಲ್ಲ
ವಿಡಿಯೋ ಮಾಡೆ, ವಿಡಿಯೋ ಮಾಡೆ.
ನೋಡಿ, ನೀ ಮಜ್ಜಿಗೆ ತಗೊಬಂದು ಇಲ್ಲಿಗ ಮಸಾಲ ಮಜ್ಜಿಗೆ ಮಾಡಿ ಈಗೆಲ್ಲ ಹಂಚ್ತಾ ಇದ್ದದ್ದು.
ದೊಡ್ಡ ಲೋಟ, ಸಣ್ಣ ಲೋಟ ಎರಡು ಮಿಕ್ಸ್ ಇದೆ.
ಅಲ್ಲಾಡ್ಸ ಅಲ್ಲಾಡ್ಸಾಗಿದೆ ನೋಡಿ ಮಜ್ಜಿಗೆ, ಈಗ ಹೆಂಗ ತಿರುಗ್ತಾ ಇದೆ ನೋಡಿ ಅದು.
ದೊಡ್ಡ ಪಾತ್ರೆಯನ್ನು ತೆಗೆದುಕೊಂಡು ಹೋಗದೇ ಇದ್ದರೂ ಈ ವಾಟರ್ ಕ್ಯಾನ್ನಲ್ಲೇ ಮಸಾಲ ಮಜ್ಜಿಗೆಯನ್ನು ತಯಾರಿಸಿ ಕುಡಿಯುವ ಈ ಖುಷಿಯು ಇನ್ನೆಲ್ಲೂ ಸಿಗಲಿಕ್ಕಿಲ್ಲ. ಯಾಕೆಂದರೆ ಆರೋಗ್ಯಕರವಾಗಿ ಮನೆಯಲ್ಲೇ ತಯಾರಿಸಿದ ಇಂತಹ ಪಾನೀಯ ಅಡುಗೆಗಳನ್ನೆಲ್ಲ ಪ್ರವಾಸ ಹೋದವಾಗ 50ಕ್ಕೂ ಮಿಕ್ಕ ಜನರು ಖುಷಿಯಿಂದ ತಿಂದು ಬರುವುದೆಂದರೆ ಸುಲಭದ ಮಾತಲ್ಲ.
ಈಗ ಊಟ ಮಾಡೋ ಬದಲೆ ಹರೇ ರಾಮ ಹೇಳ್ಕೊಂಡು ಒಂದು ಶುರು ಮಾಡೋಣ. ಪೂರ್ಣೇಶ್ವರಿ ದಯ ಮಾಡಿಸಿದ್ದು. ಹಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಅನ್ನಪೂರ್ಣ ಮಾತಾ ಕಿ.
ಎಲ್ಲ ಒಂದೊಂದು ಇಟ್ಕೊಂಬಿಡಿ ಒಬ್ಬೊಬ್ರು.
ಎಲ್ಲ ಒಂದೊಂದು ಗ್ರಂಥ ಹೇಳಿ. ಮನೆಯಲ್ಲೇ ಇದ್ದತ್ತೆ ನೆಂಟ್ರ ಮನೆ ಊಟಕ್ಕೆ ಬಂದವಳು ಒಂದೊಂದು ಗ್ರಂಥ ಹೇಳಿ ಎಲ್ಲರೂ.
ದಾರಿ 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 ಬಿಡಿ, ದಾರಿ ಬಿಡಿ.
ಕೃಷ್ಣ ಹರೇ ಹರೇ. ಗೀತಕ್ಕ ಗ್ರಂಥ ಹೇಳ್ತು ಎಲ್ಲ.
ಯಾರಿಗೆ ಬೇಕು?
ಕಳೆಗುಂದಿ ಪೆರ್ಚದಿಹನೆ.
ಏ, ಕೈ ಸಣ್ಣ ಗೊತ್ತು ರಾಶಿ ಒಳಗೆ ಗೊತ್ತಲ್ಲಿ.
ಕೆಲಂ.
ಮೊಸರನ್ನ ಇದ್ದ, ಮೊಸರನ್ನ ಇದ್ದ.
ಇದು ಚಿತ್ರಾನ್ನ, ಇದು ಮೊಸರನ್ನ.
ಹೌದಾ, ಅಷ್ಟೆಲ್ಲ ಇದ್ದ?
ಹಾ, ಇದು.
ಏ, ಬೇಕಾದ್ರೆ ದೊಡ್ಡ ಕೈ ಬಡಸ ನಿಕ್ಕಿಲ್ಲ.
ನಿಂಗೆಲ್ಲ ಗ್ರಂಥ ಹೇಳೋದು ಶುರು ಮಾಡ್ರ. ನಿಂಗೆಲ್ಲ ಗ್ರಂಥ ಶುರು ಮಾಡಿ ಗ್ರಂಥ.
ಏ, ದೊಡ್ಡ ಕೈ ಆಗಲ್ಲ, ದೊಡ್ಡ ಕೈ ಆಗಲ್ಲ. ದೊಡ್ಡ ಕೈ, ದೊಡ್ಡ ಕೈ, ದೊಡ್ಡ ಕೈ.
ಯಾರು ಕ್ಲೀನಾಗಿ ಊಟ ಮಾಡ್ತಾರೆ ಅವ್ರು ಕಪ್ಪೆ ಹೋಳಿ ಎಕ್ಸ್ಟ್ರಾ ಒಂದ್ ಗ್ಲಾಸು.
ಹಾಕು, ಹಾಕು, ಎಲ್ಲರೂ ಹಾಕಿ.
ಎಲ್ಲದು ಹೆಂಗಜು ಹೇಳ್ರೆ, ಹೆಂಗಜು ಹೇಳಿ ಎಲ್ಲದು.
ಯಾರು ವೇಸ್ಟ್ ಮಾಡಬೇಡಿ, ವೇಸ್ಟ್ ಮಾಡಬೇಡಿ. ಮತ್ತೆ ಪ್ಲೇಟ್ ಎಲ್ಲ ಇಲ್ಲಿ ಒಗೆಯಡಿ, ಎಲ್ಲ ಒಂದೇ ಕಡೆ ತಗೊಂಡು.
ಪ್ಲೇಟ್ ಎಲ್ಲ ಒಂದೇ ಕಡೆ ಹಾಕ್ಬೇಕು.
ಆದಷ್ಟು ನಾವು ಕಸ ಮಾಡಕತ್ತೆ ಇದು ಮಾಡೋಣ.
ಅಲ್ಲೇ ಅವ.
ಏ, ನಿಂದು ಖಾಲಿ. ಚಕ್ಲೆ ಚಕ್ಲೆ.
ಆಹಾ, ಮೊಸರನ್ನ ಮೊಸರನ್ನ ಮೊಸರನ್ನ.
ಏ, ಮಾಡ ನೀನು, ಇದು ಮಾಡ, ವಿಡಿಯೋ ಮಾಡೆ, ನಾ ಕೊಡ್ತೇನೆ ಒಂದು ಲಾಡು.
ನಾ ಇದೆ.
ಹಾ. ಚಕ್ಲೆ ಚಕ್ಲೆ ಚಕ್ಲೆ. ಮೊಸರನ್ನ.
ಇವರನ್ನೆಲ್ಲ ಸೀದಾ ಸೀದಾ ಚಲೋ ಜಲದವ.
ಬೇಡ, ಇಲ್ಲ, ಬೇಡ, ಇಲ್ಲ, ಇಲ್ಲ, ಇಲ್ಲ.
ಎಲ್ಲರನ್ನೂ ಟ್ರೈನಿಗೆ ಕಳ್ಸವು, ಟ್ರೈನಲ್ಲಿ ಹೇಳಲ್ಲ. ಜಗದೀಶಣ್ಣ, ಹೇಳು ಹೇಳು.
ಹಲಸಿನ ಇಲ್ಲ, ಹಲಸಿನ ಇಲ್ಲ.
ಆದೌ ಕರ್ಮ ಪ್ರಸಂಗಾತ್ ಕಲಯತಿ ಕಲುಷೌ ಮಾತೃಕುಕ್ಷೌ ಸ್ಥಿತಂ
ಊಟ ಮಾಡಾದ ಕೂಡ ಕಡ್ದಿಲ್ಲ.
ಮೇಧ್ಯ ಮಧ್ಯೆ ಕಥಯತಿ ನಿತರಾಂ ಜಾಠರೋ ಜಾತವೇದ.
ಯದ್ಯದ್ವೈ ತತ್ರ ದುಃಖಂ ವ್ಯಥಯತಿ ಸಿತರಾಂ ಶಕ್ಯತೆ ಕೇನು ವಕ್ತುಂ ಕ್ಷಂತವ್ಯೋ ಮೇ ಅಪರಾಧ ಶಿವ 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 ಭೋ ಶ್ರೀ ಮಹಾದೇವ ಶಂಭೋ ಹರ ನಮಃ ಪಾರ್ವತೀಪತಯೇ ಹರ
ಹರ ಹರ ನಮಃ
ಹರ ಹರ ಮಹಾದೇವ.
Very good, thank you.
ನನಗಾಗಿಲ್ಲ ಉಂಡೆ.
ಫೋಟೋ ತೆಗಿಯ,
ಝಾನ್ಸಿ ಅಕ್ಕ.
ಫೋಟೋ ತೆಗಿಯ ಬಂದ.
ಎಲ್ಲರೂ ಈ ಬದಿಗೆ ಕಿವಿ ಆಲಿಸಿ.
ಚಕ್ಲಿ ಬೇಕನ? ಚಕ್ಲಿ ಯಾರಿಗೆ ಬೇಕು? ಏ, ಎಲ್ಲ ಇನ್ನೊಂದ್ಸಲ ಎಲ್ಲರೂ ಹಾಕೊಳ್ಳ. ರೈಸ್ ಎಲ್ಲ ಬೇಕು. ರಾಶಿದ್ದು ಇನ್ನು ಮೊಸರನ್ನ ರೈಸ್ ಎಲ್ಲ ರಾಶಿದ್ದು.
ನೋಡಿ, ತಕೊಬಂದು ರೈಸು ಮೊಸರನ್ನ ಇನ್ನು ಬೇಕಾದಷ್ಟಿದ್ದು, ದಯಮಾಡಿ ಬಂದು ಮತ್ತೊಂದು ರೌಂಡ್
ಮತ್ತೊಂದು ರೌಂಡ್ ಹೊಡಿಯೋ ಎಲ್ಲರೂ.
ಬಸಣ್ಣ ಬನ್ನಿ.
ಐಟಮ್ ಎಲ್ಲ ದಂಡ ಆಗ್ತಾ ಇದ್ದು, ಬನ್ನಿ ಬನ್ನಿ ಬೇಗ ಹಾಕಿ.
ಏನು ಸುಖೀಭವ ಹೇಳಿ? ಅನ್ನದಾತೋ ಸುಖೀಭವ.
ಚಿಪ್ಸ್ ಬಡಿಸ್ಲಾ ನಿಂಗೆ?
ನಂಗೆ ಒಂದು ಪ್ಲೇಟಲ್ಲೆಲ್ಲ ಹಾಕ್ಲಕ್ಕು. ಇನ್ನು ನಂಗೆ ಮೂರು ಜನ ಇದ್ದ. ಇನ್ನು ಉಂಡೆ ಹೆಂಗಾಗಿತ್ತು? ಉಂಡೆ ಹೆಂಗಾಗಿತ್ತು? ಹಾಂ, ಅದೀಗ ಎರಡನೇ ಸಲ ನಿಂಗೆ ಕೇಳ್ಕೊಂಡು ತಗೋತಾ ಇದ್ದದ್ದು ಕೇಳಿ, ಯಾಕಾಗೆ ನಾ ಈಗಾಗಲೇ ಒಂದು ವಿಡಿಯೋ ಹಾಕಿದ್ದೆ, ಹೆಂಗಾಯ್ತು ಕೇಳಲಿಕ್ಕೆ. ಊಟ ಹೆಂಗಿದ್ದಿತ್ತು? ಊಟ ಹೆಂಗಿತ್ತು? ಹಾಂ, ಊಟ ಇವತ್ತು ತಯಾರು ಮಾಡಿದ್ದು ಯಾರು? ಇವತ್ತು ಊಟ ತಯಾರು ಮಾಡಿದ್ದು? ಹಾಂ, ನಿಮ್ದು ಹೆಸರು? ಹಾಂ, ಅಲ್ಲ, ನೀವೇನು ಮನೆಯಲ್ಲೇ ಮಾಡೋದಾ ಹೇಗೆ ನಿಮ್ಮದು ಬಿಸ್ನೆಸ್ ಅಂದರೆ?
ಟೀ ಡೇ ಹವ್ಯಕ ಹೋಮ್ಲಿ ಫುಡ್ಸ್ ಅಂತ ಹೇಳ್ಬಿಟ್ಟು ನಂದು ಒಂದು ಕೆಫೆ ಇದ್ದು.
ಕ್ಯಾಟ್ರಿಂಗ್ ಇದೆಯಾ?
ಕ್ಯಾಟ್ರಿಂಗ್ ಇದ್ದು, ಕೆಫೆ ಇದ್ದು ನಡೆಸ್ತಾ ಇದ್ದೆ.
ಅದರಲ್ಲಿಂದ ತಗೊಬಂದಿದ್ದಾ? ಅದೇ ಈಗ ಹಾಗಿದ್ರೆ ಈಗ ಇಲ್ಲೆಲ್ಲ ಊಟ ಮಾಡ್ತಾ ಇದ್ರಲ್ಲ, ಊಟದ ರುಚಿ ಹೇಗಿತ್ತು ಒಂದು ರಿವ್ಯೂ ಕೊಟ್ಬಿಡಿ ಅವರಿಗೆ.
ಸೂಪರ್ ಆಯ್ತು.
ಊಟ ಸೂಪರ್ ಆಯ್ತಾ? ಮತ್ತಾರು ಹೇಳ್ತೀರಿ ಊಟ ಹೇಗಿತ್ತು ಇವತ್ತಿನ ಊಟ? ಸೂಪರ್ ಆಗಿತ್ತಾ? ಉಂಡೆ ಚಲೋ ಆಯ್ತು ಅಲ್ಲ? ಹಾ, ಮತ್ತೆ ಇದು ಊಟದ ರಿವ್ಯೂ ಇವಕ್ಕೆ ಕೊಡೋದು. ರೆಸಿಪಿ ಇವತ್ತು ಹಾಕಿದ್ದೆ, ಗ್ರೂಪಲ್ಲಿ ಹಾಕಿದ್ದೆ, ಅದನ್ನು ನೋಡಿ ಅದೇ ರೀತಿ ಮಾಡಿ.
ಲೇಔಟಲ್ಲಿ ಒಂದು ಕೆಫೆ ನಡೆಸ್ತಾ ಇದ್ದೆ, ಹಾಗೆ ಕ್ಯಾಟ್ರಿಂಗು ನಡೆಸ್ಕೊಡ್ತಾ ಇದ್ದೆ. ಹಾಗಾಗಿ ಇವತ್ತು ಶಾಮಣ್ಣ ಅವ್ರು ಹೇಳಿದ್ರು ಹಿಂಗೆ ಹೋಗ್ತಾ ಇದ್ಯಾ ಅಂತ ಹೇಳಿ. ಹಾಗಾಗಿ ಸರಿ ನಿಮ್ದು ಕ್ಯಾಟ್ರಿಂಗ್ ಒಂದು ಇರಲಿ, ಎಲ್ಲರಿಗೂ ಒಂದು ಊಟ ಮಾಡ್ದಂಗೆ ಆಗ್ತದೆ ಹೇಳಿ ಹೇಳಿದ್ದೆ, ಹಾಗಾಗಿ ಮಾಡ್ಕೊಂತ.
ಹಾ, ಇವತ್ತು ಮೆನುನಲ್ಲಿ ಏನೇನಿದ್ದು?
ಇವತ್ತು ಇಡ್ಲಿ ಸಾಂಬಾರು ಮತ್ತೆ ರೈಸ್ ಬಾತು ದಿನ ಚೇಂಜ್ ಆಗ್ತಾ ಇತ್ತು, ವೆರೈಟಿ ಬೇರೆ ಬೇರೆ ಇತ್ತು. ಶಾವಿಗೆ ಬಾತು ಇತ್ತು.
ಬ್ರೇಕ್ಫಾಸ್ಟ್ ಇಂದು ಅಲ್ಲ, ಈಗ ಊಟ ತಂದಿದ್ದು, ಈಗ ಇಲ್ಲಿ ನಮಗೆಲ್ಲ ತಂದಿದ್ದು.
ಚಿತ್ರಾನ್ನ ಮೊಸರು ಅನ್ನ ಅಷ್ಟೇ ನಾ ತಂದಿದ್ದು.
ತಂದಿದ್ದು ಚಿತ್ರಾನ್ನ ಮೊಸರನ್ನ ತಂದಿದ್ದು.
ಇದೆಲ್ಲ ಒಬ್ಬೊಬ್ರು ಒಂದೊಂದ್ ಮಾಡ್ಕೊಂಡು.
ಅದೇ ಇದ್ರ ರುಚಿ ಎಲ್ಲರೂ ಈಗ ನಾನು ಕೇಳಿದ ಮಟ್ಟಿಗೆ ಇಲ್ಲೊಂದು 50 ಮಂದಿ ಬಂದರೆ ಎಲ್ಲರೂ ಚಲೋ ಆಯ್ತು ಹೇಳಿದ್ದ. ಆಗ ನಂಗೂ ಒಂದ್ ದಿವಸ ಅಲ್ಲಿ ನಿಗಳ ಲೊಕೇಶನ್ಗೆ ಬಂದು ಅದೇ ಒಂದ್ಸಲ ಬಂದು ಹೊಟ್ಟೆ ಖಾಲಿ ಮಾಡ್ಕೊ ಬಂದ್ಕೊಂಡು ಸರಿಯಾಗಿ ತಿಂದು ಅದು ರಿವ್ಯೂ ಕೊಡ್ತಾ ಹಾಗೆ 4 ಮಂದಿಗೂ ಹೇಳ್ತಾ.
ಎಲ್ಲರೂ ಮುದ್ದಂ ಬರೋ ಒಂದ್
ಹೌದು.
ಹೌದು.
ಇಷ್ಟೆಲ್ಲ ಮಂದಿ ಹೊರಗಡೆ ಊಟ ತಿಂಡಿ ಮಾಡಿದರೂ ಪರಿಸರಕ್ಕೆ ಹಾನಿಯಾಗುವಂತಹ ಅಳಿದುಳಿದ ಪ್ಲಾಸ್ಟಿಕ್ಕನ್ನು ಸಹ ಒಂದು ಚೀಲದಲ್ಲಿ ತುಂಬಿ ಅದರ ವಿಲೇವಾರಿಯ ವ್ಯವಸ್ಥೆಯನ್ನು ಮಾಡಿರುವುದು ನೋಡಬಹುದು.
ನೋಡ್ರಿ, ನಾವು ಮಾಡಿದ ಕಸ ಬಂದ ಎಸೆಯದೆ ಹಾಗೆ ತಗೊಂಡು ಹೋಗ್ತಾ ಇದ್ದಿದ್ದು. ಇದೆಂತ ಯಾವ ಕಲ್ಲಂಗಡಿ ಅದು? ಯಾವ ಊರ್ ಕಲ್ಲಂಗಡಿ? ಕಲ್ಲಂಗಡಿ ಜಾತಿದ? ಹಾ, ಹೇಗಿದೆ?
ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಹಾ ಹಾ, ಅಂದ್ರೆ ಹಾ, ಯಾಲಕ್ಕಿ ಕಾಳುಮೆಣಸು.
ಸೂಪರ್ ಆಯ್ತು, ಭಾಳ ಚಲೋ ಆಯ್ತು. ಯಾಲಕ್ಕಿ ಎಲ್ಲ ಹಾಕಿ ಮಾಡಿದ್ದ, ಯಾಲಕ್ಕಿ ಕಾಳು ಮೆಣಸು ನಿಂಬೆಹಣ್ಣು ಹಾಕಿದ್ದ, ಚಲೋ ಇದ್ದು.
ಹಾ, ಅದು ಗೀತಕ್ಕನ ವಿಶೇಷ ಅದು.
ಗೀತಕ್ಕಂಗೆ ಜೈ, ಗೀತಕ್ಕ ಜೈ.
ಹಾ, ಗೀತಕ್ಕಂಗೆ ಜೈ. ಶರ್ಬತ್ ಕುಡ್ದಾರೆಲ್ಲ ಗೀತಕ್ಕ ಒಂದ್ ಜೈ ಹೇಳಿ, ಜೈಕಾರ ಹಾಕಿ.
ಎಲ್ಲಿದ್ದು?
ನೋಡು, ಪೆಪ್ಪರ್ ಜ್ಯೂಸ್, ಪೆಪ್ಪರ್ ಜ್ಯೂಸ್ ನೋಡಿ, ನಳಪಾಕದಲ್ಲಿ ಶರ್ಬತ್ ತಯಾರಾಗ್ತಾ ಇದೆ. ಟ್ರೈ ಅವರಿಂದ ಆಗ್ತಾ ಇದೆ.
ಟ್ರೈ ಆದವರಿಂದ.
ಟ್ರೈ ಆದವರಿಂದ. ಟ್ರೈ ಅರ್ಥ ಹೇಳಿದಾರೆ ಅವಾಗ.
ಹೌದೌದು, ಅವ್ರು ಎಚ್ಚರಾಗಿದೆ ಈಗ.
ಎಚ್ಚರ ಅಲ್ಲ, ಟ್ರೈ ಅಂದ್ರೆ ಏನು ಅಂತೇಳಿ ಅವಾಗ ಅವರ ಆಕ್ಷನ್ ಅಲ್ಲೇ ಗೊತ್ತಾಗಿದೆ.
ಬೇಕಾ ನಿಂತು ಕೈ
ತಮ್ಮ ಖಾರ ಖಾರ ಇದೆನಾ? ಹಾ,
ಇಲ್ಲ, ಖಾರನೇ.
ಖಾರ ಇದಿಲ್ಲ. ಇವಾಗ ಮಾವನ ಹತ್ರ ಹೇಳುವಾಗ್ರೆ ಖಾರ ಇದಿಲ್ಲ ಅದು ಹೇಳು, ಹೇಳು ಖಾರ ಇದಿಲ್ಲ ಹೇಳು. ಖಾರ ಆಗಡ್ದ ಪಾನ್ಕ ಖಾರ ಆಗಡ್ದ ಎಂತ ಆಗುದು?
ಹೀಗೆ ನಮ್ಮ ಪ್ರವಾಸದಲ್ಲಿ 50ಕ್ಕೂ ಮಿಕ್ಕ ಜನರ ತಂಡವಿದ್ದರೂ ಯಾವುದೇ ತಿಂಡಿಯನ್ನು ಹೊರಗಡೆಯಿಂದ ತರದೆ ಪಾಟ್ಲಕ್ನಂತೆ ಒಬ್ಬೊಬ್ಬರು ಒಂದೊಂದು ರೀತಿಯ ತಿಂಡಿಯನ್ನು ತಂದು ಈ ರೀತಿಯಾಗಿ ತೃಪ್ತಿಯಾಗುವಷ್ಟು ತಿಂದು ಕಣ್ಣಿಗೂ ಆ್ಯಪಲ್ ಪಿಕ್ ಕಾರ್ಯಕ್ರಮದ ಖುಷಿಯನ್ನು ಅನುಭವಿಸಿದ ಈ ವಿಡಿಯೋವು ನಿಮಗೂ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಹಾಗೆಯೇ ನಿಮ್ಮ ಪ್ರವಾಸದಲ್ಲಿಯೂ ಈ ರೀತಿಯಾದ ವ್ಯವಸ್ಥೆಯನ್ನು ಮಾಡಿಕೊಂಡರೆ ಯಾರಿಗೂ ಹೊರೆಯಾಗೋದಿಲ್ಲ, ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಖುಷಿಯನ್ನು ಪಡೆಯಬಹುದು. ಅಪರಿಚಿತರಾಗಿ ಬಂದು ಆತ್ಮೀಯರಾಗಿ ಹೋಗುವ ಈ ಕ್ಷಣವು ಮರೆಯಲಾಗದ ಕ್ಷಣವಾದ್ದರಿಂದ ನಿಮ್ಮೊಡನೆ ಹಂಚಿಕೊಂಡಿದ್ದು.
ನನ್ನ ಅಪ್ಪನ ಮನೆ ಊರು ನಾವೇ.
ಹೌದಾ?
ಹಾ, ಹೌದು. ಹಾ ಹಾ, ನನ್ನ ಹೆಸರು ನನ್ನ Jhansi Ideas ಹೇಳಿದ್ದು.
ಝಾನ್ಸಿ ಅಕ್ಕನ ಅಪ್ಪನ
ಅರದ Maitri cooking and
Maitri's cooking and creations. ನಂಗ ಚಾನಲ್ ಫಾಲೋ ಮಾಡು ತಮ್ಮ ನೀನು.
ಹಾಂ ಹಾಂ,
Thank you, thank you, thank you.
thank you. ಹಾಂ
ನಂಗಕ್ಕೆ ಹೌದು, ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ thank you ನಿಂಗಕ್ಕಿಗೂ.
ಹಾಂ, ಅದೇ Jhansi Ideas ಹೇಳಿ.
Jhansi's Ideas ಅಂತ ಹೇಳಿ.
ಹಾಂ ಹಾಂ.
ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.